ಮಹಾಪ್ರಭು, ನಮ್ಮಲ್ಲಿ ಎಲ್ಲ ರತ್ನಗಳು ಇದೆ. ಗಜಗಳಲ್ಲಿ ರತ್ನವಾದಂತಹ ಐರಾವತ ಇದೆ, ತರುಗಳಲ್ಲಿ ವಿಶೇಷವಾದಂತಹ ಪಾರಿಜಾತ ನಮ್ಮಲ್ಲಿದೆ, ಕುದುರೆಗಳಲ್ಲಿ ಉತ್ತಮವಾದಂತಹ ಉಚ್ಚೈಶ್ವರ್ಯ ಅಂತಕ್ಕಂಥ ಹಯ ಕುದುರೆ ನಮ್ಮಲ್ಲಿದೆ, ಬ್ರಹ್ಮನ ವಿಮಾನವಾದ ಹಂಸಯುಕ್ತವೇ ನಮ್ಮಲ್ಲಿದೆ. ಹೀಗೆ ಎಲ್ಲವೂ ಕೂಡ ಮಹಾಪದ್ಮವೂ ಕೂಡ ನಮ್ಮಲ್ಲಿದೆ. ಬೇಕಾದಾಗ ದುಡ್ಡನ್ನು ಕೊಡ್ ಕೊಡಬಲ್ಲಂತಹ ಕಮಲಗಳಿಂದ ಮಾಡಿದಂಥ ಕಿಂಜಲ್ಕಿನಿ ಎಂಬ ಮಾಲೆ ಕೊಟ್ಟಿದ್ದಾರೆ. ಛತ್ರ ಚಾಮರಗಳು ಕೂಡ, ಯಾವ ಛತ್ರ ನಮ್ಮ ಮನಸ್ಸಿನಲ್ಲಿ ಏನಾದರೂ ಬಂದರೆ ಅದನ್ನು ತಕ್ಷಣ ನೀಡಬಲ್ಲಂತಹ ಈ ಒಂದು ಕಾಂಚನ ಛತ್ರ ನಮ್ಮಲ್ಲಿದೆ. ಹೀಗೆ ಪ್ರಪಂಚದಲ್ಲಿ ಉತ್ತಮವಾದಂಥ ಸೌಂದರ್ಯವಾದಂಥ ವಿಶೇಷವಾದಂಥ ಎಲ್ಲ ರತ್ನಗಳೂ ಕೂಡ ನಮ್ಮಲ್ಲಿದೆ. ಆದರೆ ಸ್ತ್ರೀರತ್ನ ಒಂದಿಲ್ಲ. ಇವತ್ತು ನಾವಂಥ ಸ್ತ್ರೀರತ್ನವನ್ನು ನೋಡಿದ್ದೀವಿ ಹೇ ಸ್ವಾಮಿಯೇ. ಅದರಿಂದ ಅಂಥ ಸ್ತ್ರೀರತ್ನವನ್ನು ನಮ್ಮ ಅರಮನೆಗೆ ತಂದು ಶುಂಭ ಶುಂಭ ನಿಶುಂಭರಾದಂಥ ನೀವು ಯಾರಾದರೂ ಮದುವೆ ಆದರೆ ಅಲ್ಲಿಗೆ ನಮ್ಮ ರಾಜ್ಯ ಪರಿಪೂರ್ಣವಾಗತ್ತೆ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ತಾಳೆ. ಈ ಮಾತನ್ನ ಕೇಳಿದಂತಹ ಶುಂಭ ನಿಶುಂಭರು ಬಹಳ ಸಂತೋಷಗೊಂಡು ಹೇಳ್ತಾರೆ. ಸುಗ್ರೀವ ಅಂತಕ್ಕಂಥ ಒಬ್ಬ ಮಹಾಸುರನನ್ನ ಕರೆದು ಹೇಳ್ತಾರೆ, ನೀನು ನಮ್ಮ ದೂತನಾಗಿ ಹೋಗಿ ಆಕೆಯನ್ನ ಪ್ರಸನ್ನಳನ್ನಾಗಿ ಮಾಡಿ ಇಲ್ಲಿಗೆ ಎಂತ ಮಾತಾಡಬೇಕು ಅಂತ ಮಾತನಾಡಿ ಅವಳನ್ನು ಕರ್ಕೊಂಬ ಇಲ್ಲಿಗೆ. ಆಗ ಸುಗ್ರೀವ ಅಂತಕ್ಕಂಥ ದೂತ.